ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ವಾತ್ಸಲ್ಯ ಕಿಟ್ ವಿತರಣೆ. ನಿರ್ಗತಿಕ ಫಲಾನುಭವಿಗಳಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳವು ನಿರ್ಗತಿಕ ಫಲಾನುಭವಿಗಳಿಗೆ ನೀಡಲಾಗುತ್ತಿರುವ ಒಂದು ಸಾವಿರ ರೂಪಾಯಿ ಮಾಶಾಸನದ ಜೊತೆಗೆ ಅವರಿಗೆ ಶ್ರೀ ಕ್ಷೇತ್ರದಿಂದ ವಾತ್ಸಲ್ಯ ಯೋಜನೆಯಡಿಯಲ್ಲಿ ಮಂಜೂರಾದ ಮನೆಯನ್ನು ಅತಿ ಶೀಘ್ರದಲ್ಲಿ ನಿರ್ಮಿಸಿಕೊಡಲಾಗುವುದು ಅಂತ ಸಂಸ್ಥೆಯ ಯೋಜನಾಧಿಕಾರಿಗಳಾದ ಶ್ರೀ ಸತೀಶ್ ಸರ್ ಅವರು ಹೇಳಿದರು. ಅವರು ಗುರುವಾರ ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮದ ನಿರ್ಗತಿಕರಾದ ಅಕ್ಕವ್ವ ಭೀಮಪ್ಪ ಮುಂಡಗನೂರು ಮತ್ತು ರುಕ್ಮವ್ವ ನಾರಾಯಣ್ ಮಾದರ್ ಇವರಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಕಿಟ್ ನೀಡಿ ನಮ್ಮ ಆರ್ ಡಿ ನ್ಯೂಸ್ ಜೊತೆ ಮಾತನಾಡುತ್ತಾ, ಶ್ರೀ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದಯೆಯಿಂದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಂತೆ ರಾಜ್ಯದುದ್ದಕ್ಕೂ ನಿರ್ಗತಿಕರನ್ನು ಗುರುತಿಸಿ ಅಂತಹ ಫಲಾನುಭವಿಗಳಿಗೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಮಾಶಾಸನವನ್ನ ನೀಡುವುದರ ಜೊತೆಗೆ ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಕಿಟ್ ನೀಡಿ ಮನೆಗಳನ್ನು ನಿರ್ಮಿಸಿಕೊಡುವಲ್ಲಿ ಶ್ರೀ ಕ್ಷೇತ್ರವು ಅಗ್ರಗಣ್ಯ ಸಾಧನೆಯನ್ನ ಸಾಧಿಸ್ತಾ ಇದೆ ಮತ್ತು ಇದಕ್ಕೆ ಸರ್ಕಾರದ ಯಾವುದೇ ಸಹಾಯಧನವನ್ನ ಪಡೆಯುವುದಿಲ್ಲ ಎಂದರು. ಈ ಯೋಜನೆಯ ಅಡಿಯಲ್ಲಿ ಆಯ್ಕೆಗೊಂಡ ಹಲಗಣಿ ಗ್ರಾಮದ ಫಲಾನುಭವಿಗಳಾದ ಅಕ್ಕವ್ವ ಮುಂಡಗನೂರು ಮತ್ತು ರುಕ್ಮವ್ವ ಮಾದರವರು ಮಾತನಾಡಿ, ದುಡಿಯಲು ಬಾರದ ನಮ್ಮ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಧರ್ಮಸ್ಥಳ ಕ್ಷೀ ಧರ್ಮಸ್ಥಳ ಶ್ರೀ ಕ್ಷೇತ್ರವು ನಮ್ಮನ್ನ ಗುರುತಿಸಿ ನಮಗೆ ಪ್ರತಿ ತಿಂಗಳು ಮಾಶಾಸನ ನೀಡುವುದರ ಜೊತೆಗೆ ಆಹಾರ ಕಿಟ್ ಸೇರಿದಂತೆ ದಿನೋಪಯೋಗಿ ವಸ್ತುಗಳನ್ನ ನೀಡಿ ನಮಗೆ ಮನೆಗಳನ್ನು ನಿರ್ಮಿಸಿಕೊಡುತ್ತಿರೋದು ನಮಗೆ ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಸಿಕ್ಕಷ್ಟೇ ಖುಷಿಯಾಗುತ್ತಿದೆ ಹಾಗೂ ಧರ್ಮದ ದೊರೆ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಚಿರಋಣಿಯಾಗಿದ್ದೇವೆ ಎಂದು ನಿರ್ಗತಿಕ ಫಲಾನುಭವಿಗಳು ನೊಂದವರ ಮನೆಯ ನಂದಾದೀಪವಾಗಿರುವ ಶ್ರೀ ಕ್ಷೇತ್ರದ ಈ ಕಾರ್ಯಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಅತಿಥಿಗಳಾಗಿ ಆಗಮಿಸಿದ್ದ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಶಾಂತು ಸಾವಳಗಿಯವರು ಮಾತನಾಡಿ, ಇಡೀ ರಾಜ್ಯಾದ್ಯಂತ ನಿರ್ಗತಿಕರನ್ನು ಗುರುತಿಸಿ ಇಂತಹ ಕಾರ್ಯಗಳಿಗೆ ಮುಂದಾಗಿರುವ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಇಂತಹ ಧರ್ಮ ಕಾರ್ಯಗಳನ್ನು ಶ್ಲಾಘಿಸಿದರು.
ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ನಾರಾಯಣ್ ಬಡಿಗೆ, ಶ್ರೀ ಕ್ಷೇತ್ರದ ಬಬಲೇಶ್ವರ ವಲಯದ ಮೇಲ್ವಿಚಾರಕರಾದ ಕೆಎಸ್ ಲಕ್ಷ್ಮಪ್ಪ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಶ್ರೀಮತಿ ನಿವೇದಿತಾ, ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಬಿರಾದಾರ್, ಸೇವಾ ಪ್ರತಿನಿಧಿ ಲಕ್ಷ್ಮೀ ಗುಣದಾಳ್ ಸೇರಿದಂತೆ ನವಜೀವನ ಸಮಿತಿ ಸದಸ್ಯರು ಹಾಗೂ ಗ್ರಾಮದ ಗಣ್ಯರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಜಾಮಗೌಡ, ಆರ್ಡಿ ನ್ಯೂಸ್, ಬಬಲೇಶ್ವರ.
ಸಂಘದವ್ರು ನೋಡ್ಕೊಳತ್ತಾರೆ.
ಹಾಂ, ನೋಡ್ಕೋತಾರೆ. ಮಕ್ಳು ಇಲ್ಲ ಎಲ್ಲೂ ನೋ ಯಾರು ನೋಡ್ಬೇಕು ರೀ? ಮಕ್ಳು ಇದ್ರೆ ನೋಡ್ತಾರೆ ರೀ.
ಮಾ ತಿಂಗಳ ಒಂದು ಸಾವಿರ ಪೆನ್ಷನ್ ಇದು ಮಾಸ ಮಾಸಾಶನ ಕೂಡ ಒಂದು ಮನೆ ಕಟ್ಟಿಕೊಡ್ರಿ.
ಹ್ಞೂ, ಬರ್ತಾವೆ ರೀ.
ಹ್ಞೂ ಸರ್, ಈ ಕ್ಷೇತ್ರ ಧರ್ಮಸ್ಥಳದವರು ಈ ನಿಮ್ಮ ಹಲಗಣಿ ಗ್ರಾಮಕ್ಕೆ ಬಂದ ನಿರ್ಗತಿಕರನ್ನು ಗುರುತಿಸಿ ಇಂಥ ಒಂದು ಆಶ್ರಯ ಯೋಜನೆಯಲ್ಲಿ ವಾತ್ಸಲ್ಯ ಯೋಜನೆ ಅಂತ ಹೇಳಿ ಒಂದು ಯೋಜನೆ ನಿರ್ಮಿಸಿಕೊಂಡು ಈ ಕಡು ಬಡವರಿಗಾಗಿ ಒಂದು ಮನೆಗಳನ್ನು ಮತ್ತು ಕಿಟ್ ವಿತರಣೆ ಮಾಡ್ಲಿಕ್ಕತ್ತಾರ. ಇದನ್ನು ತಮ್ಮ ಅನಿಸಿಕೆ ಪ್ರಕಾರ ಸರ್, ಇದನ್ನು ಯಾವ ರೀತಿ ಹೇಳಕ್ಕೆ ಬಯಸ್ತೀರ ಅವ್ರ ಕೃತಜ್ಞತೆಗಳನ್ನು?
ಹಲಗಣಿ ಗ್ರಾಮ ಪಂಚಾಯತಿಂದ ಹೇಳೋದಾದ್ರೆ, ಧರ್ಮಸ್ಥಳದ ಸಂಘದವ್ರು ಏನೈತಿ, ಸರ್ಕಾರದ ಮತ್ತು ಪ್ರತಿಯೊಂದು ಫಲಾನುಭವಿಗಳಿಗೆ ಮಾಶಾಸನ ಆತು ಮತ್ತು ಸ್ವಸಹಾಯ ಸಂಘಗಳಿಗೆ ಲೋನ್ಗಳಾತು, ಎಲ್ಲ ಸರ್ಕಾರದಿಂದ ಆಗಲಾರ್ದು ಈ ಸಂಘದಿಂದ ಜನರಿಗೆ ಸಹಾಯ ಮಾಡ್ಲತ್ತಾರ.
ಹಾಂ, ಹ್ಞೂ, ಕೊಟ್ಟಾರ. ದುಡ್ಡು ಕೊಡ್ತಾರ ಕೇಳು ಕೇಳು.
ಓಂ ಶ್ರೀ ಮಂಜುನಾಥಾಯ ನಮಃ. ಪ್ರಥಮದಲ್ಲಿ ಕ್ಷೇತ್ರದ ಆರಾಧ್ಯ ಮೂರ್ತಿ ಮಂಜುನಾಥ ಸ್ವಾಮಿಯನ್ನ ಹಾಗೂ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಶ್ರೀಮತಿ ಹೇಮಾವತಿ ವಿ ಹೆಗ್ಗಡೆಯವರ ಶುಭ ಆಶೀರ್ವಾದನ ಬೇಡಿಕೊಳ್ಳುತ್ತಾ, ಇವತ್ತು ರಾಜ್ಯದೆಲ್ಲೆಡೆ ವಾತ್ಸಲ್ಯ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾವು ಕೂಡ ವಿಜಯಪುರ ತಾಲೂಕಿನಲ್ಲಿ, ವಿಜಯಪುರ ಟೂ ತಾಲೂಕಿನಲ್ಲಿ ಅರವತ್ತ ನಾಲ್ಕು ಜನ ಫಲಾನುಭವಿಗಳಿಗೆ ಈಗಾಗಲೇ ಮಾಸಿಕವಾಗಿ ಒಂದು ಸಾವಿರದಂತೆ ಮಾಸಾಶನವನ್ನು ವಿತರಣೆ ಮಾಡ್ತಿದ್ದು, ಪ್ರಸ್ತುತ ವಾತ್ಸಲ್ಯ ಕಿಟ್ ಈಗ ಪ್ರಥಮದಲ್ಲಿ ನಾವೀಗ ವಿಜಯಪುರ ಸಿಟಿಯಲ್ಲಿ ಮಾಡಿ ಗೊಣಸಿಗೆಯಾಗಿ ಮಾಡ್ಕೊಂಡು ಬಂದು ಈಗ ಲಾಸ್ಟ್ ಗೊಣಸಿಗೆ ಈ ಹಲಗಣಿ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಕೂಡ ಎರಡು ಜನ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಮಾಸಿಕವಾಗಿ ಪ್ರತಿ ತಿಂಗಳು ಒಂದು ಸಾವಿರದಂತೆ ಕ್ಷೇತ್ರದ ವತಿಯಿಂದ ಮಾಸಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಜೊತೆಗೆ ವಿಶೇಷವಾಗಿ ಇವತ್ತವರಿಗೆ ಮೂಲಭೂತ ಸೌಕರ್ಯಗಳಿಗೆ ಹಮ್ಮಿಕೊಳ್ಳುವ ಹಾಗೆ ವಾತ್ಸಲ್ಯ ಮನೆಯನ್ನು ಶ್ರೀ ಕ್ಷೇತ್ರದ ವತಿಯಿಂದಲೇ ಪೂರ್ತಿಯಾಗಿ ಒಂದು ಮನೆ ನಿರ್ಮಾಣ ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚಿನಲ್ಲಿ ಮನೆ ನಿರ್ಮಾಣವನ್ನ ಆ ಪೂಜ್ಯರು ಹಾಗೂ ಪೂಜ್ಯರ ಧರ್ಮಪತ್ನಿ ಹೇಮಾವತಿ ಹೆಗ್ಗಡೆಯವರ ಆಶ್ರಯದಲ್ಲಿ ನಡೆಸ್ತಿದ್ದೇವೆ. ಜೊತೆಗೆ ವಿಶೇಷವಾಗಿ ಮನೆ ಬಳಕೆಗೆ ಬೇಕಾಗುವಂತಹ ವಾತ್ಸಲ್ಯ ಕಿಟ್ಟನ್ನು ಕೂಡ ಇವತ್ತು ಕ್ಷೇತ್ರದ ವತಿಯಿಂದ ಎಲ್ಲ ಕಡೆ ರಾಜ್ಯಾದ್ಯಂತ ಎಲ್ಲ ಮಾಸಾಶನ ಫಲಾನುಭವಿಗಳಿಗೆ ವಾತ್ಸಲ್ಯ ಕಿಟ್ಟನ್ನ ವಿತರಣೆ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಉಪಸ್ಥಿತರಿರುವ ಗ್ರಾಮ ಪಂಚಾಯತಿನ ಪಿ ಡಿ ಒ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ವಲಯದ ಮೇಲ್ವಿ ವಿಚಾರಕರು, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಹಾಗೂ ಊರಿನ ಎಲ್ಲ ಗಣ್ಯರಿಗೂ ಈ ಶುಭ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ವತಿಯಿಂದ ಧನ್ಯವಾದವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೇವೆ.
ಸರ್, ಇದು ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ತಾವೇನು ಮನೆ ನಿರ್ಮಿಸಿ ಕೊಡ್ಲಿಕ್ಕತ್ತೀರಲ್ಲ ರೀ, ಇದಕ್ಕೆ ಸಂಪೂರ್ಣ ವೆಚ್ಚವನ್ನು ತಮ್ಮ ತಮ್ಮ ಸಂಸ್ಥೆನೇ ಭರಿಸ್ತದೆ?
ಹೌದು ಸರ್. ಪೂರ್ತಿ. ಈಗ ಉದಾಹರಣೆಗೆ ಸಾ ಸಾಮಾನುಗಳನ್ನು ತಂದಿಡುವ.
ಇಡುವುದರಿಂದ ಹಿಡಿದು ಪೂರ್ತಿ ವೆಚ್ಚವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದಲೇ ಭರಿಸ್ತಿದ್ದೇವೆ. ಯಾವುದೇ ಕಾರಣಕ್ಕೂ ನಮಗೆ ಫಲಾನುಭವಿಗೆ ಒಂದು ಜಾಗ ಅಂತ ಇದ್ರೆ ಆಯಿತು, ಆರ್ ಟಿ ಸಿ ಮುಖಾಂತರ ಜಾಗ ಇದ್ರೆ ಅಂತ ಆಯಿತು, ಪೂರ್ತಿ ಲೇಬರಿಂದ ಮೇಸ್ತ್ರಿ ಎಲ್ಲವನ್ನು ನಾವು ಒಂದು ಬ್ಲೂ ಪ್ರಿಂಟ್ ಮಾಡಿಕೊಂಡು, ಪ್ಲಾನ್ ಮಾಡಿಕೊಂಡೆ, ಒಂದು ಯೋಜನೆಯನ್ನು ರೂಪಿಸಿಕೊಂಡು, ಯೋಚನೆ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮ ಪೂರ್ತಿ ಧರ್ಮಸ್ಥಳ ವತಿಯಿಂದಲೇ ವೆಚ್ಚವನ್ನು ಭರಿಸ್ತಾರೆ.
ಸರ್, ಇದಕ್ಕೆ ಗ್ರಾಮ ಪಂಚಾಯತಿ ಸಹಯೋಗ ಏನಾದರೂ ಇದೆ ಸರ್?
ಸರ್, ಗ್ರಾಮ ಪಂಚಾಯತ್ನವರು ನಮಗೆ ಇವರಿಗೆ ಜಾಗ ಇದೆ, ಇವ್ರದ್ದು ಆರ್ ಟಿ ಸಿ, ಒಂದ್ ವೇಳೆ ಅವರಿಗೆ ಜಾಗ ಇಲ್ಲ ಅಂದ್ರೂ ಕೂಡ ನಾವು ಪಂಚಾಯತಿ ಮುಖಾಂತರ ಕೊಡ್ತಾ ಇದ್ದೇವೆ, ನೀವು ಕಟ್ಬೋದು, ರೈಟ್ಸ್ ನಾವು ಕೊಡ್ತೇವೆ ಎನ್ನುವಂಥದ್ದು ಹೇಳಿದ್ರೆ ಸಾಕು, ನಾವು ಪೂರ್ತಿ ವೆಚ್ಚವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದಲೇ ಭರಿಸುವಂತಹ ಕಾರ್ಯಕ್ರಮ ಈ ವಾತ್ಸಲ್ಯ ಮನೆ ನಿರ್ಮಾಣ ಕಾರ್ಯಕ್ರಮ.
Thank you sir.